Hi everyone, welcome welcome back to my YouTube channel Chandana Raj. After a long time ನಾನು ವೀಡಿಯೋ ಮಾಡ್ತಾಯಿದ್ದೀನಿ due to so many reasons. ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಆಚೆ ಹೋಗಿದ್ದೆ, ಹಂಗೆ ಹಂಗೆ ಹೊರಟೋಯ್ತು. Thank you all for checking on me. ನಾನು ಚೆನ್ನಾಗಿದ್ದೀನಿ ಆ್ಯಂಡ್ ನೀವೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಗುರು ಪೂರ್ಣಿಮಾ. ಆ್ಯಕ್ಚುಲಿ ನನಗೆ ಹುಷಾರಿಲ್ಲ. ಈಗ ನಾನು ಸಾಯಂಕಾಲ ಪೂಜೆ ಮಾಡ್ತಾಯಿದ್ದೀನಿ. ಹೇಗೆ ಪೂಜೆ ಮಾಡ್ತೀನಿ, ಏನು ನೈವೇದ್ಯ ಮಾಡ್ತೀನಿ ಆ್ಯಂಡ್ ರಾಯರು ನನಗೆ ಹೆಂಗೆ ತುಂಬ ಆಪ್ತರಾದರು, ಆಮೇಲೆ ರಾಯರನ್ನ ನಾನು ಯಾಕೆ ಅಷ್ಟೊಂದು ನಂಬಿಕೆ ಅಂತ ಹೇಳೋಕ್ಕಾಗಲ್ಲ, because ಅವ್ರ ದೇವ್ರ ಸಮಾನ ಆ್ಯಂಡ್ ಅವ್ರ ದೇವರು ಅವ್ರ ಗುರುಗಳು. ನಂಬಿಕೆ ಅನ್ನೋದು ತುಂಬ ಸ್ಮಾಲ್ ವರ್ಡ್ ಆಗುತ್ತೆ, because ನಾವು ಜನರ ಮೇಲೆ ನಂಬಿಕೆ ಇಟ್ಟರೆ ಆ ಜನರು ಅದನ್ನು ಹೋಗಿಸ್ಬಿಡ್ತಾರೆ. ದೇವ್ರ ಮೇಲೆ ನಾವು ನಂಬಿಕೆ ಅಂತ ಹೇಳೋಕ್ಕಾಗಲ್ಲ, ದೇವರೇ ನಮ್ಮನ್ನು ಸೃಷ್ಟಿ ಮಾಡಿರೋದು. ಸೊ ಆ ಒಂದು ಆ ಭಾವನೆ ಹೆಂಗೆ ಬಂತು ನನಗೆ ರಾಯರು ರಾಯರು ಅಂತ ಯಾಕೆ ನಾನು ಅಷ್ಟೊಂದು ಇದು ಮಾಡ್ತೀನಿ ಆ್ಯಂಡ್ ಹೇಗೆ ನಾನು ಅವ್ರಿಗೆ ಪೂಜೆ ಮಾಡ್ತೀನಿ ಆ್ಯಂಡ್ ಆ ಸ್ಟೋರಿ ಎಲ್ಲ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. So let's get ready for puja. So ನಾನೇನಿಲ್ಲ, ಸಿಂಪಲ್ ಮಾಯ್ಶ್ಚರೈಸರ್. ಆ್ಯಕ್ಚುಲಿ ನಾನು ಮಾಯ್ಶ್ಚರೈಸರ್ ಚೇಂಜ್ ಮಾಡಿದೆ ಡ್ಯೂ ಟು ಸ್ಕಿನ್ ಅಲರ್ಜಿ. ನನಗೆ ಡಾಕ್ಟರ್ ಈ ಮಾಯ್ಶ್ಚರೈಸರ್ ಕೊಟ್ಟರು. ನನ್ನ ಮಿರರ್ ಇಲ್ಲಿದೆ. ಮಾಯ್ಶ್ಚರೈಸರ್ ಹಾಕ್ಕೊಂಡು ಸೊ ನಾನು ಮಾಯ್ಶ್ಚರೈಸರ್ ಹಾಕಾಯಿತು ಆ್ಯಂಡ್ ಮಳೆ ಬೇರೆ ಬರ್ತಾಯಿದೆ. ಸೊ ನೈಸ್. ನಾನಿನ್ನು ಆ್ಯಕ್ಚುಲಿ ಆಚೆ ರಂಗೋಲಿ ಎಲ್ಲ ಹಾಕಿ ಫ್ರಮ್ the scratch ಇವಾಗ ಪೂಜೆ ಸ್ಟಾರ್ಟ್ ಮಾಡ್ಬೇಕು. ನಾನು ನೈವೇದ್ಯ ಕೂಡ ಮಾಡಬೇಕು. ಸೊ ಲಿಪ್ಸ್ಟಿಕ್, ಬಿಂದಿ, ಯೆಲ್ಲೋ ಕಲರ್ ಕಾಣಿಸ್ತದ್ಯಾ? ಕಲರ್. ಸೊ ಇಷ್ಟೇ ರೆಡಿ ಆಯಿತು. ಬಳೆ ಹಾಕ್ಕೊಂಡು ನಾನಿಲ್ಲಿ ನಾಲ್ಕು ಬಳೆ ಇಟ್ಟಿದ್ದೀನಿ. ಸ್ವಲ್ಪ ಲೂಸ್ ಇದೆ, ಕಷ್ಟ ಆಗಿತ್ತು ಪ್ರಸಾದ ಎಲ್ಲ ಮಾಡೋವಾಗ. ಆ್ಯಂಡ್ ಚೂರು ಪರ್ಫ್ಯೂಮ್. ಆ್ಯಂಡ್ ನಾನಿವತ್ತು ಯೆಲ್ಲೋ ಕಲರ್ ಔಟ್ಫಿಟ್ ಹಾಕ್ಕೊಂಡಿದ್ದೀನಿ, because yellow colour ಯಾವುದೇ ಗುರುಗಳಿಗಾದರೂ ಯೆಲ್ಲೋ ಕಲರ್ ಹಾಕೋಬೇಕು. ಆ್ಯಂಡ್ ಲಾಸ್ಟ್ ನಾನು ನಿರ್ಜಲ ಏಕಾದಶಿ ವ್ಲಾಗಲ್ಲೂ ನಾನು ಉಪವಾಸ ಮಾಡಿದಾಗ ಯೆಲ್ಲೋ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದೆ. ಆ್ಯಕ್ಚುಲಿ ನಾನು ಥರ್ಸ್ಡೇ ಅವತ್ತು ರೈಸ್ ತಿನ್ನಲ್ಲ, ಒಂಚೂರು ತಿನ್ನಲ್ಲ.
ಹಾಗಾಗಿ ನಾನು ಉಪವಾಸ ಏನು ಮಾಡೋಕ್ಕೋಗಿಲ್ಲ, because already ನಂಗೆ ಹುಷಾರಿರಲಿಲ್ಲ. ಅದರಲ್ಲೂ ಇವತ್ತು ತಲೆಗೆ ಸ್ನಾನ ಮಾಡಿ, ಅದರಲ್ಲೂ ಸಾಯಂಕಾಲ ಮಾಡಿ, ನಂಗೆ ಗೊತ್ತಿಲ್ಲ ರಾಯರ್ ನೋಡ್ಕೊತಾರೆ, ಏನಾಗಲ್ಲ. ಸೊ ಅದಕ್ಕೆ ನಾನು ಉಪವಾಸ ಮಾಡೋಕ್ಕೋಗಿಲ್ಲ. ಬಟ್ ನಾನು ರೈಸ್ ತಿನ್ನಲ್ಲ, ರವಾ ಇಡ್ಲಿ, ಚಪಾತಿ, ಉಪ್ಮಾ ಆ ಥರದ್ದೇನಾದ್ರು ತಿನ್ಕೊಂಬಿಡ್ತೀನಿ, ಅಥವಾ ಫ್ರೂಟ್ಸ್ ಏನೋ ಒಂದು. ಆ್ಯಂಡ್ ನಂಗೆ ತುಂಬ ಜನ ಡಿ ಎಮ್ ಅಲ್ಲಿ ಕೂಡ ಮೆಸೇಜ್ ಮಾಡಿದ್ರು. ಎಸ್ಪೆಷಲಿ ನಾನು ಒಬ್ಬರನ್ನ ಮೆನ್ಷನ್ ಮಾಡಲೇಬೇಕು. Her name is ಮೇಘನಾ. She always checks on me. ಯಾವಾಗಲೂ ಮೆಸೇಜ್ ಮಾಡಿ ಕೇಳ್ತಾರೆ, ಏನಾಗಿದೆ ಅಕ್ಕ, how are you, any problem, any any problem, any kind of problem you facing, ನೀವು ವ್ಲಾಗ್ಸ್ ಮಾಡ್ತಿಲ್ಲ ಹಂಗೆ ಹಿಂಗೆ ಅಂತ. Thank you ಮೇಘನಾ for always checking on me. ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ನಂಗೆ ಸ್ವಲ್ಪ mentally, physically I was very low and I was very down. So ಅದಕ್ಕೆ ವ್ಲಾಗ್ ಮಾಡೋಣ ಅಂತ ಎತ್ಕೊಂಡು ವ್ಲಾಗ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಫೈನಲಿ ನಾನು ಇವತ್ತು ಇವತ್ತು ವ್ಲಾಗ್ ಮಾಡಲೇಬೇಕು. ಅದು ಗುರು ಪೌರ್ಣಮಿ ದಿನ ನಾನು ಪೂಜೆ ಮಾಡಲೇಬೇಕು, ಪೂಜೆ ಮಾಡೇ ಮಾಡ್ತೀನಿ. ಸೊ ಅದ್ರದ್ದು ವ್ಲಾಗ್ ಮಾಡಲೇಬೇಕು ಅಂತ ನಾನಿವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. Thank you so much, really means a lot. So ready ಆಯಿತು. ಈಗ ಫಸ್ಟು ಆಚೆ ಎಲ್ಲ ರಂಗೋಲಿ ಎಲ್ಲ ಹಾಕ್ಬಿಟ್ಟು ನೀಟ್ ಮಾಡಿ, ಅದಾದಮೇಲೆ ನೈವೇದ್ಯ ಮಾಡುವಾಗ ಸಿಗ್ತೀನಿ. ಬನ್ನಿ ಹೋಗೋಣ.
ಆ್ಯಂಡ್ ಯಾವಾಗಲೂ ಆರು ಗಂಟೆಗೆ ಮನೆ ಬಾಗಿಲು ಮುಂದೆ ನೀರು ಹಾಕಬೇಕು ಅಂತ ನನಗೆ ನಮ್ಮ ಡ್ಯಾಡಿ ಹೇಳ್ಕೊಟ್ಟಿರೋದು. ಸೊ ಅವ್ರು ಹೇಳಿರೋ ಥರನೇ ನಾನು every day at six o'clock ಮನೆ ಮುಂದೆ ನಾನು ಹಿಂಗೆ ನೀರು ಚುಮ್ಮಿಸ್ತೀನಿ. ಆ್ಯಂಡ್ ತುಳಸಿ ಮುಂದೆ ಕೂಡ ಮಳೆ ಬಂದರೂ ಕೂಡ ನಾನು ಹಾಕ್ತೀನಿ. ಅದು ಹಾಕಿದ ಮೇಲೇ ನಾನು ಮನೇಲಿ ಲೈಟ್ ಹಾಕೋದು. ಗೈಸ್, ರಂಗೋಲಿ ಎಲ್ಲ ಹಾಕಾಯಿತು, ತುಳಸಿ ಹತ್ರನೂ ಹಾಕಾಯಿತು, ವಿಳ್ಯದೆಲೆ ತುಳಸಿ ಹತ್ರ ಹಾಕಾಯಿತು, ಮನೆ ಮುಂದೆ ಹಾಕಾಯಿತು. ಈಗ ಪೂಜೆ ಸ್ಟಾರ್ಟ್ ಮಾಡೋದು ಬನ್ನಿ ಗೈಸ್. ಈಗ ಈಸಿಯಾಗಿ ಮಾಡುವ ಅವಲಕ್ಕಿ, ಸ್ವೀಟ್ ಅವಲಕ್ಕಿ ಪ್ರಸಾದ ತೋರಿಸ್ತೀನಿ ನಾನು ನಿಮಗೆ. ಒಂದು ಗ್ಲಾಸ್ ಆಫ್ ವಾಟರ್ ಆ್ಯಂಡ್ ನಾನು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಫಸ್ಟು ಚೂರು ಪಾಕ ಥರ ಬರಬೇಕದು, ಸಾಕು. ಆ ನೀರು ಸ್ವಲ್ಪ ಕಾದ್ಮೇಲೆ ಬೆಲ್ಲದ ಪುಡಿನ ಹಾಕ್ಕೋಬೇಕು.
ಅದಕ್ಕೆ ನಾನಿಲ್ಲಿ ಈ ಥರ ಅವಲಕ್ಕಿ ತೊಗೊಂಡಿದ್ದೀನಿ. ಈ ಥರ ದಪ್ಪ ದಪ್ಪ ಪ್ರಸಾದದ ಅವಲಕ್ಕಿ, ಇದು ಪ್ರಸಾದ ಎಲ್ಲ ಕೊಡ್ತಾರಲ್ಲ ಆ ಅವಲಕ್ಕಿ, ತಿಕ್ ಅವಲಕ್ಕಿ. ಅದಕ್ಕೆ ಸ್ವಲ್ಪ ಕೊಬ್ಬರಿ ತುರಿ, ಚೂರು ಇಲಾಚಿ ಪೌಡರ್, ಏಲಕ್ಕಿ ಪುಡಿ. ಇವಾಗ ಇದು ಕುದೀತಾ ಇದೆ, ಅದನ್ನು ಸ್ಟರ್ ಮಾಡೋಣ. ನೋಡಿ, ಪುಡಿ ಹಾಕಿದ್ರೆ ಬೇಗ ಕುದ್ದೋಗ್ಬಿಡುತ್ತೆ. ನೋಡಿ, ಆಲ್ಮೋಸ್ಟ್ ಸ್ವಲ್ಪ ಪಾಕ ಥರ ಬಂದರೆ ಸಾಕಿದು. ಅದಕ್ಕೆ ನಾನು ಕೊಬ್ಬರಿ ಪುಡಿ ಹಾಕ್ಕೋತೀನಿ. ಚೂರು ಅವಲಕ್ಕಿ ಹಾಕಿದ್ಮೇಲೆ ಏಲಕ್ಕಿ ಮಿಕ್ಸ್ ಆಗಲ್ಲ. ಸಿಮ್ ಮಾಡಿ ಒಳ್ಳೆ ಘಮ ಬರ್ತಾ ಇರುತ್ತೆ, ಈ ಥರ ಬರ್ತಾ ಇರುತ್ತೆ. ಲಾಸ್ಟಲ್ಲಿ ನಾವು ಅವಲಕ್ಕಿ ಹಾಕ್ಕೊಂಡ್ರೆ ಮುಗೀತು. ಇದನ್ನು ಆಫ್ ಮಾಡಿ ಹಾಕ್ಬೋದು, ಬಟ್ ನಾನು ಹಂಗೆ ಹಾಕ್ತೀನಿ ಸ್ವಲ್ಪ. ಆ್ಯಕ್ಚುಲಿ ಪ್ರೀತಿಯಿಂದ ಹೂವು ಅಥವಾ ಒಂದೇ ಒಂದು ತುಳಸಿ ಇಟ್ಟರು ಸಾಕು ದೇವ್ರಿಗೆ. ಇವತ್ತು ಸ್ಪೆಷಲ್ ಡೇ ಆಗಿರೋದ್ರಿಂದ ಈ ಅವಲಕ್ಕಿ ಮಾಡ್ತಾಯಿದ್ದೀನಿ. ಇದಕ್ಕೆ ಮೇಲೆ ನಾನು ಚೂರು ಬೆಲ್ಲದ ಪುಡಿನ ಉದುರಿಸ್ತೀನಿ. ಸಾಕು, ಆಫ್ ಮಾಡೋಣ. ಗೈಸ್, ನೀವು ನೋಡ್ಬೋದು ರಾಯರಿಗೆ ತುಂಬ ಪ್ರೀತಿಯಿಂದ ಮಾಡಿರೋ ಪ್ರಸಾದ ನೈವೇದ್ಯ ರೆಡಿ. ಈಗ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಅದ್ರ ಜೊತೆಗೆ ನಾನು ಯಾವಾಗಲೂ ಈ ಗ್ಲಾಸಲ್ಲಿ ನನ್ನ ಹತ್ರ ಏನು ಲೈಕ್ ಏನು ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಹಾಲು ಇಡ್ತೀನಿ ಯಾವಾಗಲೂ ಒಂದು ಅರ್ಧ ಲೋಟ. ಈಗಲೂ ಹಾಲಿನ ಜೊತೆ ಈ ನೈವೇದ್ಯನ ಇಡ್ತಾಯಿದ್ದೀನಿ. ಬನ್ನಿ ಪೂಜೆ ಸ್ಟಾರ್ಟ್ ಮಾಡೋಣ. ಗೈಸ್, ನೀವು ನೋಡ್ಬೋದು ಎಲ್ಲ ರೆಡಿಯಾಗಿದೆ, ಪೂಜೆಗೆಲ್ಲ ರೆಡಿಯಾಗಿದೆ. ನೈವೇದ್ಯ, ಹಾಲು, ಹೂವು, ಹಣ್ಣು ಎಲ್ಲ ಇಟ್ಟಾಯಿತು. ಈಗ ಪೂಜೆ ಮಾಡೋದು. ಗೈಸ್, ಎಲ್ಲ ಪೂಜೆ ಆಯಿತು ರಾಯರಿಗೆ. ಈ ಅಕ್ಷತೆ ಕಾಳು ನಾನು ಮಂತ್ರಾಲಯದಿಂದ ತಂದಿದ್ದು. ಇದನ್ನು ಯಾವಾಗಲೂ ನಾನು ಪೂಜೆ ಮಾಡುವಾಗ ಗುರುವಾರದೊತ್ತು ರಾಯರ ಮುಂದೆ ಇಟ್ಟು ಪೂಜೆ ಆಗಿ ಸ್ವಲ್ಪ ಹೊತ್ತಾದಮೇಲೆ ನಾನು ನಮಸ್ಕಾರ ಹಾಕ್ಕೊಂಡು ಅದನ್ನು ತಗೋತೀನಿ. ನೀವು ನೋಡ್ಬೋದು ಪೂಜೆ ಎಲ್ಲ ಆಗಿದೆ.
Guys, welcome back. ಪೂಜೆ ಎಲ್ಲ ಆಯಿತು. ನೈವೇದ್ಯ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ ನಾನು ನಿಮಗೆ. ಇದು ಒಂದು ವಿಧಾನ. ಇನ್ನೊಂದು ಸಜ್ಜಿಗೆ ಮಾಡ್ತೀನಿ ನಾನು. ಸಜ್ಜಿಗೆನೂ ತುಂಬ ಈಸಿ, ಅದು ಬೇಗ ಮಾಡ್ಬೋದು ಬಾಳೆಹಣ್ಣು ಹಾಕಿ. ಇವತ್ತು ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಅಂದ್ಬಿಟ್ಟು ರಾಯರಿಗೆ ಸಿಂಪಲ್ಲಾಗೆ ಬಟ್ ಯೆಟ್ ಸ್ಪೆಷಲ್ ಆಗಿರುತ್ತೆ. ನಂದು ಮತ್ತು ರಾಯರ್ದು ಕನೆಕ್ಷನ್ ಹೇಗಾಯಿತು ಅನ್ನೋದನ್ನ ನಾನು ನಿಮ್ಮ ಹತ್ರ ಹೇಳೋಕ್ಕೆ ಈ ವ್ಲಾಗಲ್ಲಿ ಇಷ್ಟಪಡ್ತೀನಿ. ನನ್ನ ಹತ್ರ ಎರಡು ಪೆಟ್ಸ್ ಇದೆ, ಶಿಡ್ಜು. ಒಬ್ಬಳು ರೋಸಿ, ಒಬ್ಬಳು ಕೋಕೋ. ರೋಸಿ ಮಗಳು ಕೋಕೋ. ಸೊ ಒಂದಿನ ಏನಾಯಿತು ಅಂದರೆ ಅವಳಿಗೆ ಕಾರ್ನಿಯರ್ I ulcer ಆಗಿತ್ತು. ಸೊ ಅವಳ ಕೇಸ್ ಏನಾಗಿತ್ತು ಅಂತಂದರೆ ನಾವು ನೋಡ್ಕೊಂಡಿರಲಿಲ್ಲ. ಟೂ ಡೇಸ್ ಲೇಟಾಗಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿರೋದ್ರಿಂದ ಡಾಕ್ಟರ್ ಹೇಳಿದ್ರು ಕಣ್ಣೇ ತೆಗಿಬೇಕಾಗತ್ತೆ, ಅವಳಿಗೆ ಕಣ್ಣು ತೆಗಿಬೇಕಾಗ. ನಾವು ತೋರಿಸೋ ಡಾಕ್ಟರ್ ಏನಂದರು ಅಂದರೆ ಸದಾಶಿವನಗರಲ್ಲಿ ಒಂದು ಹಾಸ್ಪಿಟಲ್ ಇದೆ, ನೀವು ಅಲ್ಲಿ ಕರ್ಕೊಂಡು ಹೋಗ್ಬೋ ಕರ್ಕೊಂಡು ಹೋಗಿ ಡಾಕ್ಟರ್ ಏನಂತಾರೆ ನೋಡೋಣ ಅಂತ. ಸೊ ಅಲ್ಲಿ ಕರ್ಕೊಂಡು ಹೋದ್ವಿ. ಅಲ್ಲಿ ನಮ್ಮನೆಯಿಂದ ತುಂಬ ದೂರ ಆ್ಯಕ್ಚುಲಿ ಸದಾಶಿವನಗರ್, ಆದರೂ ನನಗೆ ಅವಳು ವಾಸಿ ಆಗೋದು ಇಂಪಾರ್ಟೆಂಟ್ ಆಗಿತ್ತು. ಅಲ್ಲಿ ಕರ್ಕೊಂಡು ಹೋದ್ಮೇಲೆ ಡಾಕ್ಟರ್ ಏನು ಹೇಳಿದ್ರು ಅಂದರೆ ಒಂದು ಆಪ್ರೇಷನ್ ಮಾಡಬೇಕಾಗತ್ತೆ, ಮಾಡಿದ್ರು ನಾನು ಗ್ಯಾರಂಟಿ ಕೊಡೋಕ್ಕಾಗಲ್ಲ, ಅವಳಿಗೆ ಕಣ್ಣು ಕಾಣಿಸುತ್ತಾ ಇಲ್ವಾ ಅಂತ. ಸೊ ಅಲ್ಲೇ ನನಗೆ ಫುಲ್ಲು ಡರ್ರಾಗೋಯ್ತು. ಆಮೇಲೆ ಫಸ್ಟ್ ಥಿಂಗ್ ಏನಾಯಿತು ಅಂದರೆ ನಾನು ತುಂಬ ಬೇಜಾರಲ್ಲಿ ಹತ್ಕೊಂಡು ನಾನೊಬ್ಬಳೇ ಅವಳನ್ನ ಕೂಣಿಸ್ಕೊಂಡು ತೊಡೆ ಮೇಲೆ ಆಟೋಲಿ ಕರ್ಕೊಂಡು ಹೋಗ್ತಿದ್ದೆ ಹಾಸ್ಪಿಟಲ್ಗೆ ಸದಾಶಿವನಗರಲ್ಲಿ. ಆಗ ನಂಗೆ ಕಾಣಿಸಿದ್ದು ರಾಯರ ಮಠ. ನಾನು ಈ ಸೈಡ್ ನಾನು ನೋಡ್ತೀನಿ ರೈಟಿಗೆ, ನನಗೆ ರಾಯರು ಕಾಣಿಸಿದ್ರು. ನನಗೆ ಬ್ಲೈಂಡಾಗಿ ನನಗೆ ಏನಾಯಿತೋ ಗೊತ್ತಿಲ್ಲ, ರಾಯರೇ ನನ್ನ ನನ್ನ ನಾನು ನಿನಗೆ ಫಸ್ಟ್ ಟೈಮ್ ಕೇಳ್ಕೊತಾ ಇದ್ದೀನಿ, ನನ್ನ ಕೋಕೋಗೆ ನಿನಗೆಲ್ಲ ಹುಷಾರು ಮಾಡಿ, ಎಲ್ಲ ಅವಳಿಗೆ ಕಣ್ಣು ನೀಟಾಗಿ ಕಾಣಿಸೋ ಥರ ಆಗಿ ಮೊದಲಿನ ಥರ ಅವಳು ಆ್ಯಕ್ಟಿವ್ ಆಗಿದ್ದರೆ ಸಾಕು ನನಗೆ, ನಾನು ಮಂತ್ರಾಲಯಕ್ಕೆ ಬಂದು ನಿನ್ನ ಸೇವೆ ಮಾಡ್ತೀನಿ ಅಂತ ಅಷ್ಟೇ ನಾನು ಬೇಡ್ಕೊಂಡಿದ್ದು. ನಾನು ಹತ್ಕೊಂಡೇ ಬೇಡ್ಕೊಂಡೆ, ನಾನು ಬೇಡ್ಕೊಂಡು ಮುಂದೆ ಹೋದೆ ಹಾಸ್ಪಿಟಲ್ಗೆ. ಆವಾಗ ಡಾಕ್ಟರ್ ಹೇಳಿದ್ರು ಆಪ್ರೇಷನ್ ಮಾಡಬೇಕಾಗುತ್ತೆ, ಅದೇ ಹೇಳಿದ್ನಲ್ಲ ಆಪ್ರೇಷನ್ ಮಾಡಬೇಕಾಗುತ್ತೆ, ಬಟ್ ಆದರೂ ಅವಳ ಕಣ್ಣು ನಮಗೆ ಗ್ಯಾರಂಟಿ ಇರಲ್ಲ ಅಂತ. So around thirty to forty thousand ನಾನು ಸ್ಪೆಂಡ್ ಮಾಡಿದೆ ಆ ಆಪ್ರೇಷನ್ಗೆ. ಸ್ಪೆಂಡ್ ಮಾಡಿದ್ರೂ ಅವಳಿಗೆ ಕಣ್ಣು ಟರ್ನ್ ಮಾಡಿಬಿಟ್ರು. ನಮ್ಮ ಕಣ್ಣೆಲ್ಲ ಹಿಂಗಿದೆಯಲ್ಲ, ಆ ಕಣ್ಣು ಉಲ್ಟಾ ತಿರುಗಿಸ್ಬಿಟ್ರು. ಆ ಮೂಕ್ ಪ್ರಾಣಿಗೆ ಎಷ್ಟು ನೋವಾಗಿರುತ್ತೆ ಅಂತ ನಾನು ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಆ್ಯಂಡ್ ಅವಳಾಗಿರೋದಕ್ಕೆ ನಾನು ಹಾಕೋ ಡ್ರಾಪ್ಸು, ನಮ್ಮ ಮನೆಯವರು ನಾವು ಎಲ್ಲ ಹಾಕೋ ಡ್ರಾಪ್ಸ್ ಎಲ್ಲ ಹಾಕ್ಸ್ಕೊತಿದ್ಲು. She was so silent. ನಾನು ಒಂದೇ ಬೇಡ್ಕೊಳ್ತಾ ಇದ್ದಿದ್ದು, ರಾಯರೇ ಇವಳು ಹುಷಾರಾಗೋಗ್ಲಿ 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 ಅಂತ. ಆಮೇಲೆ ಕೊನೆಗೂ after a month or one and half month ಅವಳಿಗೆ ಕಣ್ಣು ವಾಪಸ್ ಉಲ್ಟಾ ತಿರುಗಿಸಿದ್ರು. And each and every time ನಾವು ಹಾಸ್ಪಿಟಲ್ಗೆ ಸದಾಶಿವನಗರ್ ಕರ್ಕೊಂಡು ಹೋಗ್ಬೇಕಾದ್ರೆ ಅವಳ ಕೈಯಿಂದ ವೇನ್ಸಿಂದ ಬ್ಲಡ್ಡು ಮತ್ತು ಬ್ಲಡ್ ವೈಟ್ ಸೆಲ್ಸು, ಬ್ಲಡ್ಡಲ್ಲಿರೋ ವೈಟ್ ಬ್ಲಡ್ ಸೆಲ್ಸ್ ತೆಗ್ದು ಅದರಲ್ಲಿ ಒಂದು ಡ್ರಾಪ್ಸ್ ಮಾಡಿಕೊಡ್ತಾಯಿದ್ರು. ಆ ಡ್ರಾಪ್ಸ್ನ ಅವಳು ಕಣ್ಗೆ ಹಾಕ್ತಿದ್ರು. So that was very painful. ನೋಡೋರಿಗೆ ಅಷ್ಟು ಪೇಯ್ನ್ಫುಲ್ ಆಗಿರುತ್ತೆ ಅಂದರೆ ಪಾಪ ಅವಳಿಗೆ ತುಂಬ ನೋವಾಗಿರುತ್ತೆ. ಸಖತ್ತು ಬೇಜಾರಾಗಿತ್ತು. ಬಟ್ ಅದು ಎಕ್ಸ್ಟ್ರೀಮ್ ಲೆವೆಲಾಗಿ ಹೋಗ್ಬಿಟ್ಟಿತ್ತು ಆ ಅಲ್ಸರು. ಆದ್ರೂ ಅವಳ ಕಣ್ಣನ್ನ ಆ ಪಾರ್ಟ್ ಅದೇನಿದೆ ಅದನ್ನು ತೆಗೆದ್ಬಿಟ್ಟು ಮತ್ತೆ ಅದನ್ನು ಅದ್ರ ಮೇಲೆ ಕಣ್ಮೇಲೆ ಸುತ್ತ ಪೊರೆ ಥರ ಬೆಳೆದು ಒಂದು ಹೋಲ್ ಆಗೋಗಿತ್ತು. ಅದನ್ನೆಲ್ಲ ತೆಗ್ದು ಕಟ್ ಮಾಡಿ ನೀಟಾಗಿ ಕಣ್ಣು ಉಲ್ಟಾ ತಿರುಗಿಸಿ ಆಪ್ರೇಷನ್ ಸಕ್ಸಸ್ ಆಯಿತು. So I was very happy. ನಾನು immediate one and half month ಆದಮೇಲೆ ಅವಳದೆಲ್ಲ ಹುಷಾರಾದಮೇಲೆ ನಾನು ರಾಯರ ಮಠಕ್ಕೆ ಹೋದೆ. ಆ್ಯಕ್ಚುಲಿ ನಾನು ನಮ್ಮ ಅಕ್ಕನ ಜೊತೆ ಹೋಗಿದ್ದು, ನಮ್ಮ ಅಕ್ಕ ಕರ್ಕೊಂಡು ಹೋಗಿದ್ದು, ನಮ್ಮ ಅಕ್ಕನ ಜೊತೆ ಹೋದೆ. ಅವರು ತುಂಬ ನಂಬ್ತಾಯಿದ್ರು ನಮ್ಮ ಅಕ್ಕ. ಸೊ ಇಷ್ಟ ಆಗಿತ್ತು ಕತೆ. ಅದಾದಮೇಲೆ ನನಗೆ ರಾಯರ ಮೇಲೆ ಸಖತ್ತು ನನಗೆ ಅದು ನಂಬಿಕೆ ಅನ್ನೋದ್ಕಿಂತ ಆ ಕನೆಕ್ಷನ್ ನನಗೆ ಬಿಲ್ಡ್ ಆಯಿತು. ಆಮೇಲೆ ಏನೇ ಕೇಳಿದ್ರು ನನ್ನ ಫ್ರೆಂಡ್ ಥರ ಮಾತಾಡ್ತಿದ್ದೆ ರಾಯರ ಹತ್ರ. ರಾಯರೇ ಪ್ಲೀಸ್ ನನಗೆ ಈ ಥರ ಆಗ್ತಾಯಿದೆ, ರಾಯರೇ ನಂಗೆ ಹಿಂಗೆ ಆಗ್ತಾಯಿದೆ, ಹಂಗೆ ಆಗ್ತಾಯಿದೆ, ವರ್ಕ್ ಪ್ಲೇಸಲ್ಲಿ ಹಿಂಗೆ ಆಗ್ತಾಯಿದೆ, ಮನೇಲಿ ಹಿಂಗೆ ಆಗ್ತಾಯಿದೆ, ಪರ್ಸ್ನಲ್ ಲೈಫಲ್ಲಿ ಹಿಂಗೆ ಆಗ್ತಾಯಿದೆ ಅಂತೆಲ್ಲನೂ ರಾಯರಿಗೆ ಹೇಳ್ತಾಯಿದ್ದೆ ನಾನು. ರಾಯರು ಒಂದೊಂದನ್ನು ಸರಿ ಮಾಡಿದ್ರು. ಆ್ಯಂಡ್ ಇದುವರೆಗೂ ನಾನು ತುಂಬ ಸಲ ಮಂತ್ರಾಲಯಕ್ಕೆ ಹೋಗಿದ್ದೀನಿ. ರಾಯರು ನನ್ನ ನಾನು ರಾಯರ ಮಗಳೇ ಅಂದ್ಕೊಂಬಿಟ್ಟಿದ್ದೀನಿ. ನಾನು ನನಗೆ ನಾನೇ ನನ್ನ ರಾಯರ ಮಗಳು ಅಂದ್ಕೊಂಬಿಟ್ಟಿದ್ದೀನಿ. Because ರಾಯರು ನನಗೆ ತುಂಬ ಮಾಡಿದ್ದಾರೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ, ನನಗೆ ಜಾಸ್ತಿ ಹೇಳೋಕ್ಕಾಗ್ತಿಲ್ಲ. I love you ರಾಯರೇ, ನಾನು ನಿಮ್ಮನ್ನು ತುಂಬ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ನನ್ನ ರಾಯರ ಕನೆಕ್ಷನ್ ಜರ್ನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ಮೇಲಿಂದ ಕನ್ಸಿಸ್ಟೆಂಟಾಗಿ ವೀಡಿಯೋ ಹಾಕ್ತೀನಿ. I am very sorry for being inactive. Thank you so much. Happy Guru Purnima ಎಲ್ಲರಿಗೂ. ರಾಯರು ಒಳ್ಳೇದು ಮಾಡಲಿ ಆ್ಯಂಡ್ ಎಲ್ಲರಿಗೂ ಒಳ್ಳೇದಾಗಲಿ. Bye bye, love you, lots of love.